ಸಿಕ್ಲ್ಯೋ ಕಳ್ಳ.
ಈ ಕಣ್ಣಿಂದ ಬಂದ್ ಬಡ್ದನಲ್ಲಪ್ಪ ಪೊಲೀಸ.
ಏನ್ ಮಾಡಿ ಬಂದಿ ಕರೆ ಹೇಳು.
ನನಗೊಂದು ಕೆಟ್ಟ ಚಳಿ ಐತಿ, ಮಂದಿ ನೋಡ್ದ ಅಂದ್ರ ಸಂದ್ ಬಿಂದ ಎದ್ದ ಅಂಜಿ ಬಂದಿನಿ ಇಲ್ಲಿಗೆ.
ಎಲ್ಲೇ ಮಗನ ಏಡ್ಸ್
ಎರಡ್ ಸಲ್ಲದು ಓಡ್ ಹೊಂಟು ಗೂಡ್ಸ್.
ಗಂಡ ಮಗ ಓದನ ಮಗನ ಪಾಪ ರೀಟ ಎಂತ ಚಂದ ಇತ್ತ ಜೀವನ ಮಾಡ್ಕೊಂತ. ಅಲ್ಲ ಅದ್ರ ಕಿರಾಣ ಅಂಗಡಿ ಸಹಿತ ಮಾರಿಸ್ಬಿಟ್ಟೆಲ್ಲ ನೀ ಅಂತೀನಿ.
ಇದೊಂದು ನಿಮ್ಮ ಹೊಟ್ಟೆ ಹಾಕೊಂಡ್ ಬಿಡ್ರಿ.
ಸಿಕ್ಲ್ಯೋ ಕಳ್ಳ.
ಯಪ್ಪ, ಪೊಲೀಸರ ಇತ್ಲಾಗ ಬಂದ ಅನಗಡ ಹೊಡೆದ್ರಲ್ರಿ, ಬೆನ್ನ ನರಲ್ ಹೇಳ್ತಿ ನೋಡ್ರಿ ಸಾಹೇಬ್ರ.
ಮತ್ತೇನಾಯ್ತು?
ಸಾಹೇಬ್ರ, ನಾ ಕಳ್ಳಲ್ರಿ, ಕಳ್ಳ ಅಂತ ಹೇಳಿ ಉಮದಿ ಪೊಲೀಸ್ ಸ್ಟೇಷನ್ ಹಾಕಿ ಬಡ್ತಾ ಬಡ್ದಿರಿ ಅಂತೀನ್ರಿ.
ಚಟಪ್ ಸುಳ್ಳು ಮಕ್ಕಳ್ರಿ.
Yes sir.
ಯಾಕೋ ಹುಡುಗರು ಏನಾಯ್ತು?
ಇವು
ಓ ನಾನ ಸುಮ್
ಇವ್ರು ಪೊಲೀಸ್ ಅಲ್ಲ, ಇವ್ರು PSI ಬರ.
ಅನಗಡ ಇದು DYSP ಬಂದಂಗ ಆಗ್ಯದ ಜತ್ತಿ ಮೇಡಮ್ರು.
ತೆಳಕ್ ಕೂತ್ ನೋಡ, ಸುಮ್ ತೆಳಕ್ ಕೂತ್ ನೋಡ ಅನ್ನಿ ಕಾಣುವಲ್ ನೀನು.
ಇಲ್ಲ, ಅಲ್ಲೇ ನೋಡೋದೈತಿ ತಳಕೂತು
ಏನಾಯ್ತು ಹೇಳಿ ಹಂಗ.
ಯಾನು ಒಂದು IPS ನೋಡ್ದಂಗ ಕಾಣ್ಲಕತ್ತೈತಿ ನನ್ನ ಕಣ್ಣಿಗರಿ.
ಅಲ್ಲ, ಈ ಹೋಟೆಲ್ ಮಾರ್ಸಿದ ನೀ ಇಡೀ ಏನ ಎಲ್ಲ ಕೂಡಿ ಮಾರ್ಸಂತ ಕಾಣ್ತೀನಿ.
ನೋಡ್ ಹುಡುಗಿ, ನಾವು ಸಮಯ ಸಿಕ್ಕಾಕ್ರ ನಿನ್ನನ್ನು ಮಾರು ಮಕ್ಕಳು ಮಾತ್ರ ಇದ್ದೇವು.
ನೀವಿದ್ರ ದೊಡ್ಡ ಕದಿಮ್ ಕಳ್ರ,
ಇನ್ ಮ್ಯಾಗ ಐತ್ ನೋಡ್ ನಮ್ಮ ಸಡಗರ.
ನೀವಿದ್ರೆ ಬಾಳ್ ಲೋಪರ್.
ನೀನ್ ಅದಿ ನೋಡು ಪಕ್ಕಾ ಸೂಪರ. ಈಗ ಬರಬ್ಬರಿ ರಿಪೇರಿ ಮಾಡ್ತೀನಿ.
ನನ್ನೇನ್ ರಿಪೇರಿ ಮಾಡ್ತೀರಿ ಅಂತೀನಿ.
ನೋಡು ಹುಡುಗಿ, ನೀನು ರಿಪೇರಿ ಮಾಡು ಪಾಠ ಅಟ್ಟೆ ಅಲ್ಲ, ಹ್ಞೂ ಅಂದಿ ಬೇಟನು ಮಾಡು ಮಗ ಇದನ್ನ.
ಓ ಬೇಟ ಅಂದ್ರ ಮಕ್ಕಳ ತಯಾರು ಮಾಡೋರು.
ಹೌದು ಹುಡುಗಿ, ಅದು ಕೇಳು ನನ್ನ ಮುದ್ದು ರಾಣಿ, ಬೇಟ ಬೇಟ ತಯಾರು ಮಾಡಿದ್ರೆ ಬಹಳ ದೊಡ್ಡ ಮಾತಲ್ಲ. ಮೊದಲ ಹೆಣ್ಣ ಗಂಡಿಗೆ ನೋಡ್ಬೇಕು, ಗಂಡ ಹೆಣ್ಣಿಗೆ ನೋಡ್ಬೇಕು, ಆಮ್ಯಾಗ ಹಿರಿಯರ ಒಪ್ಪಿಗೆ ಪಡಿಬೇಕು.
ಅಯ್ಯವ್ವ, ಹಾ
ಒಪ್ಪಿಗೆ ಪಡೆದ ನಂತರ ಇಬ್ಬರದು ಲಗ್ನ ಮಾಡ್ಬೇಕು.
ಮಾಡ್ಬೇಕು.
ಲಗ್ನ ಮಾಡಿದ ರಾತ್ರಿ ಫಸ್ಟ್ ನೈಟ್ ಇಡ್ಬೇಕು.
ಆಮ್ಯಾಗ
90.
ಅದು ಫಸ್ಟ್ ನೈಟ್ ಹರಕ್ ಕೌಲಿಯಾಗ ಇಡ್ಬೇಕು.
ಏನ್ ಹಾಡ್ತಿ?
ಮತ್ತ
ಹಾಳಾಗಿ ಹೇಳ್ತದಂಬ್ರಿ ಅನಕ ಇಬ್ರು ಕೂಡಿ ಮ್ಯಾಳಿಗೆ ಮ್ಯಾಗ ಹೋಗುದು.
ಆಮ್ಯಾಗ
ಮ್ಯಾಳಿಗೆ ಮ್ಯಾಗ ಹೋದ ನಂತರ ಹರಕ್ ಕೌದ್ಯಾಗ ಗುದ್ದಾಡುದು.
ಕಬರಾಗೇನ್ ಕರಿಯ. ಆಮ್ಯಾಗ
ನಿಮ್ ಜೊತೆ ಕಪ್ಪಿ ತಿನ್ಬೇಕು.
ನಿಮ್ ಜೊತೆ ಹಂದಿ ತಿನ್ನಬೇಕು.
ಹಾವು ತಿನ್ಬೇಕು, ನಾಗರ ಹಾವು ತಿನ್ಬೇಕು.
ಹಾವಿಗೆ ಹೋದ.
ಆರಿ ಎಲ್ರಿ ನಾವು ಹಂದಿ ಹಿಡಿಯೋರಲ್ರಿ,
ಹಂದಿ ಹಿಡಿತೀರೇನ್ರಿ? ಹೊಡಿ ಒಂದು ಗಜ್ಜ.
ಬ್ಯಾಡ್ದಮ್ರಿ. ಅದಕ್ಕ ಹೋಗಿ ಮ್ಯಾಳಿಗೆ ಮ್ಯಾಗ ಗುದ್ದಾಡಿ ಹರಕ್ ಕೌದಿ ತೋಡು ದೆಪ್ಪದೇಳಿ ತಳಗ ಬೀಳ್ಬೇಕು.
ಇನ್ನೊಮ್ಮೆ ಕಣ್ಣು
9 ತಿಂಗಳ 9 ದಿನಕ್ಕೆ ಒಂದಾಗ ಒಂದು ಟ್ಯಾಮ್ ಅಂತ ಬರ್ತದ.
ಅಬ್ಬಬ್ಬಬ್ಬಬ್ಬ, ಅಲ್ಲ ನಾನು ತಯಾರು ಮಾಡ್ತೀರ? ಇವ್ ನೋಡು ಕಳ್ಳಿ ಕಟ್ಟಿಗೆಗ್ಯಾನ, ಇವ್ ನೋಡು ಎಡಕತ್ತಿ ಎಮ್ಮೆಗ್ಯಾನ.
ಕಲ್ಲರ ಕೊಚ್ಚರಿ ಕೊಚ್ಚರಿ.
ತಡಿ ಹೋ ಮಾರ, ಕೊಚ್ಚರ್ ಬೇಡ ತಡಿ, ಕಡಿಲ ಕಡಿಲಿ.
ಎಲ್ಲೈತ್ ನಿಮ್ ಇಬ್ಬರ ಹತ್ರ? ಎಲ್ಲೈತ್ ನಿಮ್ಮ ಇಬ್ಬರ ಹತ್ರಕ್ಕೆ ಎಮೋಷನ್?
ನೋಡು ಹುಡುಗ, ನೋಡು ಹುಡುಗಿ, ಅವನಿಗೆ
ಹುಡುಗ ಅಲ್ಲ ಯಪ್ಪ,
Okay, thank you, okay, thank you.
ಹೇಳಕತ್ತೀನಿ, ನೀ ಹುಡುಗಲ್ಲ, ನೀ ಹುಡುಗಲ್ಲ, ಹುಡುಗ ಹೇಳಕತ್ತೀನಿ.
ಬರಂಗಿಳಗೆ ದಾರಿ ಬಿಡಾಕ
ನೋಡು ತಮ್ಮ ಹರಿ, ಇದು
ಕಳ್ಳಿ ಕಟ್ಟಿಗೆ ಅಲ್ಲ.
ಕುಬಸ
ಮೊದಲು ಸೆಲೆಕ್ಷನ್ ಮಾಡು ಪೀಸ್ ನಾರು ಮಗನ.
ಕೊಟ್ರ ನೋಡು ಒಮ್ಮೆ ಪರ್ಮಿಷನ್, ಹೆಂಗ ತೆಗಿತೀವ ಮಕ್ಕಳ ಕಲೆಕ್ಷನ್.
ಏ ಮಗನ, ಈಕಿನ ಗಾಡಿ ನಾ ಇದೀನಿ ಓ ಮಗನ.
ಕಳ್ಳಿ ಕಟ್ಟಿಗೆ
ಏ ತಡ್ತಾಡ್ರಿ ನಾಯಿಗತಿ ಯಾಕೆ ಜಗಳಾಡಕತ್ತೀರಿ ಇಬ್ರು ಕೂಡಿ?
ನಾಯಿ ಅಲ್ಲ ಇವು, ಇವೇನಿದ್ರು ಪ್ರೀತಿ ಪಾರಿವಾಳ ಅವು.
ಜಗಳ ಬೇಕಾರ
ಏಯ್ ಮರ, ನಾಯಿ ಅಲ್ಲೋ ಮರ, ನಾವು ಹೋವನ್ ಬೇಡ, ನಾವು ಹುಂಜಿದ್ದಂಗ.
ಸಮಾಧಾನ ಬೇಕಾರ ಅನುಭವ ಜಾಸ್ತಿ ಐತಿ, ಬಸ್ಸನ್ನ ಕೇಳ.
ಹಾ
ಕುಬಸ ಐತೇನ್ರಿ?
ನಾಯಿಗಳು ಹಿಂಗ ಕಚ್ಚಿಕತ್ತಿರ್ತಾವ,
ಇಲ್ಲ ಇಲ್ಲ, ನಮಗ ನಾವು ಬೀದಿನಾಗ ಭಾಳ ಕೆಟ್ಟವ್ರಿ.
ಕುಬಸ ಐತೇನ್ರಿ?
ಬರೇ ಒಂದ್ ಹೊಸದ್ ಏನ್ರಿ ಬತ್ತ ಕಡ್ದೆ ಬಿಡ್ತಾವು.
ಕುಟ್ಟಾಕ
ಅದಕ್ಕ ನಾಯಿ ಅಂತ ತಿಳ್ಕೊಂಡಿ
ನಾವು ನಾಯಿ ಅಲ್ರಿ.
ಕುಣಿತೀರೇನ್ರಿ?
ನಾನೊಂದು ಪ್ರಶ್ನೆ ಕೇಳ್ತೀನಿ, ಯಾರು ಉತ್ತರ ಹೇಳ್ತೀರ ಅವ್ರದ ಹೆಂಡತಿ ನಾನು.
ಹೇಳ್ ನೋಡ ಸಟ್ನ.
10 ಕೇಳ 10.
ಹೇಳ. ಹಗ್ಗ ಹಸಿತೈತಿ, ಹಳ್ಳ ಹರಿತೈತಿ, ನವಿಲು ಕುಣಿತೈತಿ, ಏನದು?
ಲಾಡು ಬಿತ್ತ,
ಅದು ಮಳಿ ಇದ್ದಂಗ ಕಾಣಿಸ್ತೈತಿ, ಲಾಡು ಅಲ್ಲದು ಮಳಿ.
ಏ ಏ ಮಗನ, ಮಳ್ಯಾಗ ಹುಟ್ಟಿದ ಮಗನ, ಅದು ತಂಡಾಗಿದ್ದು ಒಂದು ನಮೂನಿ ಚಳಿ ಓ ಮಗನ ಚಳಿ.
ಲಾಡು ಬಿತ್ತ, ಲಾಡು ಕುಟ್ಟಾಕ
ಆ ತಂಡ ಕುಟ್ಟ ಖಾರ.
ನೋಡಿ ಬೆಳಗ್ ಬೆಳಗ್ಗೆ ಮತ್ ನೀ ಅದು ಅಲ್ಲಿ ಇಬ್ರು ಸೋತೀವಿ ಅಂತ ತಿಳ್ಕೊರ್ ನಾ ಹೇಳ್ತೀನಿ.
ಬಾರಲಕ್ಕವ.
ಸೋತಪ್ಪ ವೆಂಕಟರಮಣ ಗೋವಿಂದ ಗೋ ಪೂರ್ ಪುಂಡಿ
ಸೋತೆಪೋ ಸೋತೆ ಗೋವಿಂದ
ಮಾನ್ಸ್ಯಾರ
ಬಚಾಕಿ ದೋಸ್ತರ ಹೋದಿನ್
ದೋಸ್ತರ ಓದಿನ್
ಕಂದಿಲ್ ಕಂದಿಲ್ ಅಂದ್ರಲ್ಲ ಆಟನ್.
ಮಾನಸಿಕ ಆಗಿರೇನ್ರಿ?
ಎಲ್ಲಾ ನಿನ್ನ ಲಾಟನ ಮುರಿದೇ ಬಿಟ್ಟಲ್ಲ ನಮ್ಮ ಒರಿಜಿನಲ್ ಸಾಟನ.
ಹಾಗಾದ್ರೆ ಇನ್ನೊಂದ್ ಹೇಳ,
ಮಲ
ಹೇಳಲ್ಲ ಬೆಳ್ಳಿ ಇನ್ನೊಂದು
ಬಜಾರ್ದಿಂದ ತರ್ತೀವಿ, ಒಲಿ ಮುಂದೆ ಕುಂತ ತರ್ತೀವಿ, ಏನದು?
ದಮ್ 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 ಅಂತ ಇಲ್ಲೇ ಬಂದ, ಇಲ್ಲಿ ಬಂದ, ದಮ್ ದಿತ್ತಲೇ ಬಂದ.
ಏ ದಮ್ಮ, ಏ ದಮ್ಮ ದಮ್ಮ.
ಕ ಕ ಕ ಕ ಕಟಿಗಿ.
ನಿಮ್ ಜೊತೆ
ಕಟ್ಟಿಗಲ್ಲಲೇ ಅದು ಪೀಕ್ ಜಾಲಿ ಪೆಟ್ಟಿಗಿ.
ನಮಗೆ
ಅಯ್ಯ, ನನ್ನ ಬರೀ ಕಟ್ಟಿಗ್ಯಾಗ ಗುದ್ದಾಡ್ರಿ ನೀವು ಇಟ್ಟೋತನ.
ಏ ಕಟ್ಗ್ಯಾಗಲ್ಲ ಮಾರಾಯ, ನಾವು ಕಟ್ಗ್ಯಾಗ ಗುದ್ದಾಡ ಮಂದಿ ಅಲ್ಲ.
ಅದು ಅಲ್ಲ.
ಅದು ಅಲ್ಲಂದ್ರ
ಆ ಮಕ್ಕಳು ಕೊಡೋ ಬೀಜ ಉಳ್ಳಾಗಡ್ಡಿ.
ಸೋ ಏ ಅದು ಬೇರೆ ತಮ್ಮ ಉಳ್ಳಾಗಡ್ಡಿ ಈಗ ಹತ್ತಲ್ಲದು. ಹಂಗಾದ್ರ ಅದನ್ನು ಸೋತೆಪ್ಪೋ
ಏನ್ ನಾನ್ ಸನೇಕ್ ಬಂದ್ರ ಮತ್ ಇಟ್ಟೋತನ ಏನ್ ಕೇಳಿದೆ ನೀನು?
ಮಾಮ ನೋಡೋನು,
ಉಳ್ಳಾಗಡ್ಡಿ ಅಂತ ಹೇಳಿನಿಲ್ಲ.
ಮಾಮಾನು.
ಮಾಮ ನೋಡೋನು.
ಯಾಕ
ಆ ದಮ್ ಬಸು ಮಾತಾಳ
ನನ್ನ ಮೈಯಾಗ ಸೊಕ್ಕೇನು?
ಮೇಡಮ್ ಮಾರ
ಏನು
ನೋಡ ಹುಡುಗಿ,
ಮಾಮ ನೋಡೋನು.
ಅನ್ನೋ ಟೈಮ್ ಬಂದಾಗತ್ತೆ ನಾಯಕಿಗೆ ಅನ್ನಕ್ ಹೋಗಿ
ನಿಮ್ಮನ್ನ ನೋಡ್ಲೇ ಬೇಕು.
ನೋಡ್ಕೊ
ನೋಡಿದೆವಪ್ಪ ಮುಂಜೆ ಚಂತಿ ರಾತ್ರಿ ಮಾಡಿ ನುಗ್ಗಪ್ರಿ ಒಂದ್ ಮಿನಿಟ್ ನೋಡು. ನಾನು ಉಳ್ಳಾಗಡ್ಡಿ ಅಂತಕಿನ
ಹೇಳಪ್ಪ ಡೊಣ್ಣ ಮೆಣಸಿಗೆ ಅಂತವನ.
ನನ್ನ ತಲೆ ಉಳ್ಳಾಗಡ್ಡಿನೇ ಹೊಡೆದಿಲ್ಲ ನೀ,
ನಿತ್ತ ಜಾಡಿಸ್ತೀರಿ ಏನ್ರಿ?
ಆ
ನನ್ನ ತಲೆಯಾಗ ಹಾಂಗ್ ಉಳ್ಳಾಗಡ್ಡಿನೇ ಹೊಡೆದಿಲ್ಲ ಅಂತೀನಿ.
ಏನು ನಾನು ಸನೇಕ್ ಬಂದ್ರ ತಿರುಗ್ತೈತಿ ನಿಮ್ ಕಪಾಳ ಗೆಡ್ಡಿ.
ನೋಡ್ ಹುಡುಗಿ, ಗಡ್ಡಿ ತಿರುಗ್ತದಂದ್ರ ಬೆಳಕತ್ತದ ಈ ರೊಕ್ಕಿನ ಬಡ್ಡಿ.
ನೋಡ್ರಿಟ, ನಿನ್ನ ಸಲುವಾಗಿಂದ ಮಾರಿ ಬಂದೀನಿ 3 ಎಕರ್ ಮಸಾರಿ ಮಡ್ಡಿ.
ಮಾಮ ನೋಡೋನು.
ನನ್ನ ಸನೇಕ್ ಬಂದ್ರ ತಿರುಗ್ತೈತಿ ಪಾ ತೆಗ್ಗಿನ ಗಡದ ಮಡ್ಡಿ. ಹಾ
ಇದ್ದೇ ಅಂತದು ಅದು ಎಲ್ಲ ಇರಲ್ಲ ಕರೀಟ. ಇಲ್ಲಿ ಕೂತು ಹುಡುಗರಿಗೆ ಒಮ್ಮೆ ಎಬ್ಸೂರ್ಪ.
ಇನ್ನೊಮ್ಮೆ
ಜಡ್
ಇದು ಇರ್ಲಕ್ಕ ಯಾನ್ ಕೂತಾರ ಬಹಳ ತನಾಗಿ ಯಾವತ್ತು.
ಹೊಟ್ಟಿ 9.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರತವ ಕೂದಲ. ನಾ ಬರತನಂತ ತೆರೆದಿಟ್ಟಿರತಾಳ ಅವರ ಮಣಿಯ ಬಾಗಲ.
ಹೌದ.
ಸಾಕಿಳ ಸಾ.
ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ಕಬ್ಬಿಗೆ ಬರ್ತೀರೇನ್ರಿ? ಖಾಲಿ ಅದ್ರಿ ಏನ್ರಿ?
ಆರಿ.
ಇಬ್ರದಾರ
ಖಾಲಿ ಅದ್ರಿ ಏನ್ರಿ?
ಪಾರ್ಲೇರಿ 20 ರೀ.
ಇಬ್ಬರದಾರ.
ಹೊಟ್ಟೆ.
ಕಬ್ಬಿಗೆ ಬರ್ತೀರೇನ್ರಿ?
ಕಬ್ಬಣ ಕೊಯ್ತ ತುಂಬ್ಯಾವ್ರ ನಮ್ ಕಡೆ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರತವ ಕೂದಲ. ನಾ ಬರತನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ನೀವು ಹುಚ್ಕೊಂಡೇನ್ರಿ?
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರತವ ಕೂದಲ, ಏನ ಚಂದ ನಾರತವ ಕೂದಲ. ಬೆಳದೈತಿ ಸಣ್ಣಂಗಿ ಲವ್ ಸ್ಟೋರಿ, ಮನಸ್ಸಾಗೆದ್ದಾಳ ಈ ತೋರಿ. ಗೆಜ್ಜಿ ಕಟ್ಟಕೊಂಡ ಹೆಜ್ಜಿ ಎಡತಾಳ ನೆಲ ಅನ್ನುವಂಗ ಸೋಸಾರಿ. ಬಡಿವಾರ ಮಾಡತಾಳ ಬರ್ಜರಿ, ಗುಣದಾಗ ಪಟ ಬಂಗಾರ ರೀ. ಬಂಗಾರಕ್ಕೇನೋ ಸಿಂಗಾರಕ್ಕೇನೋ ಕಡಿಮೆ ಇಲ್ಲದಂಗ ಬೆಳದಾರಿ. ನಿನಗಲ್ಲ ನೋಡಿರ ನಿನಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಕೈತಿ ಬಂಗಾರಿ ಹಂಗ ಮಾಡಿ. ನಿನಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಕೈತಿ ಬಂಗಾರಿ ಹಂಗ ಮಾಡಿ.
30 ಲಕ್ಷ ಮೆಚ್ಚಿದಿ ನೀ ತಾರ, 15 ಲಕ್ಷ ಮರತಿ ಟ್ರ್ಯಾಕ್ಟರ, ನನ್ನ ಗಂಡನ ಬಣ್ಣ ಐತಿ ನನ್ನ ಟ್ರ್ಯಾಕ್ಟರ ಟಯರ. ಏನಂತ ತಿಳಿದೀಯ ಡ್ರೈವರ್, ಗುಣದಾಗ ಪಟ ಬಂಗಾರ, ಪ್ರೀತಿ ಮಾಡಿದ ಸೌಕಾರ, ಸೋಲ ಇಲ್ಲದ ಸರದಾರ. ನಿನಗಲ್ಲ ನೋಡಿರ, ನಿನಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಅಕ್ಕೈತಿ ಬಂಗಾರಿ ಹಂಗ ಮಾಡಿ. ನಿನಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಅಕ್ಕೈತಿ ಬಂಗಾರಿ ಹಂಗ ಮಾಡಿ. ಲಾ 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 ಲಾ.
ನಮ್ಮಪ್ಪ ಬರೋ ಟೈಮ್ ಆಯ್ತು.
ನೀವು ಹುಚ್ಕೊಂಡೇನ್ರಿ?
ಏ ಶಾಣ್ಯ ಗೆಂಡಿ ನಮ್ಮಪ್ಪ.
ಶಾಣೆ ಭಾಳ ಇದಾವ, ಶಾಣೆ ಭಾಳ ಇದಾವ ತಿಳತಿ.
ಗುಳಿಗೆ ಅದಾವನ್ರಿ?
ಗುಳಿಗೆ ಮುಗದಾವ್ರಿ.
ಗ್ಯಾಸ್ ರಿಪೇರಿ ಮಾಡ್ತೀರೇನ್ರಿ?
ಏ ಗ್ಯಾಸ್ ಇಲ್ರಿ, ಒಲಿರಿ.
ಸ್ಟೋ ಸ್ಟೋ.
ನಾ ಕೊಟ್ಟ ಮುಗುಬಟ್ಟ ತಗದೇನ,
ಕಣ ಏಸ್ ಮಾಡಿರಿ, ಕಣ ಏಸ್ ಮಾಡಿರಿ?
ಒಂದೈದ.
ಎಷ್ಟ್ ಹೊಲಸದಿರಿ, ಎಷ್ಟ್ ಹೊಲಸದಿರಿ?
ಜೀವನದ ಪ್ರೀತಿ ಮರತೇನ,
ಹೌದು,
ಅದಾವೇನ್ರಿ? ಹೇರ್ಪಿನ್ ಅದಾವೇನ್ರಿ?
ಕಲ್ಲ ವರಸಿದು ಮರತೇನ, ಮೂರ ದಿನದಾಗ ಬಿಟ್ಟೇನ.
ಎಷ್ಟ್ ಹೊಲಸದಿರಿ, ಎಷ್ಟ್ ಹೊಲಸದಿರಿ?
ಬೆಳಗ್ಗೆ ನನ್ನ ಕೈಯಾಗ ಸಾಯ್ತೀನಿ, ಗೊತ್ತಾಗೈತಿ ನನಗೆ.
ಹಾಲದಾವೇನ್ರಿ?
ನಾ ಕೊಟ್ಟ ಮುಗುಬಟ್ಟ ತಗದೇನ, ಜೀವನದ ಪ್ರೀತಿ ಹುಗುದೇನ. ನಾ ಕೊಟ್ಟ ಮುಗುಬಟ್ಟ ತಗದೇನ, ಜೀವನದ ಪ್ರೀತಿ ಹುಗುದೇನ. 3 ವರ್ಷದ ಪ್ರೀತಿನ 3 ದಿನದಾಗ ಮುರದೇನ.
ಸಾಕಿಳಸ.
3 ವರ್ಷದ ಪ್ರೀತಿನ 3 ದಿನದಾಗ ಮುರದೇನ. ನಾ ಕೊಟ್ಟ ಮುಗುಬಟ್ಟ ತಗದೇನ, ಜೀವನದ ಪ್ರೀತಿ ಹುಗುದೇನ. ಮುತ್ತಿಟ್ಟ ಕೈ ತುತ್ತ ತಿನ್ನಿಸೀದಿ, ಕಣ್ಣೀರ ಒರೆಸಿ ರಮಿಸೀದಿ, ವಾಟ್ಸಪ್ ಮೆಸೇಜ ಕಳಿಸೀದಿ, ಕದ್ದಿಲೆ ಮಣಿತನ ಕರೆಸೀದಿ.
ಮುದ್ದಿಟ್ಟ ಕೈ ತುತ್ತ ತಿನಿಸಿದಿ, ಕಣ್ಣೀರ ಒರೆಸಿ ರಮಿಸಿದಿ, ವಾಟ್ಸಪ್ ಮೆಸೇಜ್ ಕಳಿಸಿದಿ, ಕತ್ತಿಲೆ ಮಣಿತನ ಕಳಿಸಿದಿ, CD 100 ಬ್ಯಾಡಂದಿ, ತಾರ ಗಾಡಿ ಬೇಕಂದಿ, CD 100 ಬ್ಯಾಡಂದಿ, ತಾರ ಗಾಡಿ ಬೇಕಂದಿ, ನಾ ಕೊಟ್ಟ ಮುಗುಪಟ್ಟ ತಗದೇನ, ಜೀವನದ ಪ್ರೀತಿ ಹುಗದೇನ, ನಾ ಕೊಟ್ಟ ಮುಗುಪಟ್ಟ ತಗದೇನ, ಜೀವನದ ಪ್ರೀತಿ ಹುಗದೇನ.
ಸೊಡ್ಡಡಿ ನೋಡೋಣ. ಗೆಜೆಗೌರಿ ಗೆಜೆಗೌರಿ.
ನನ್ನ ಬರ್ತಡೇ ದಿವಸ ವಿಶ ಮಾಡಿದ ಫೇಮಸ್, ಡೈರಿ ಮಿಲ್ಕ ಚಾಕ್ಲೇಟ ಮಣಿತನ ಕಳಿಸಿದೀನಿ. ನನ್ನ ಬರ್ತಡೇ ದಿವಸ ವಿಶ ಮಾಡಿದ ಫೇಮಸ್, ಡೈರಿ ಮಿಲ್ಕ ಚಾಕ್ಲೇಟ ಕತ್ತಿಲೆ ಕಳಿಸಿದಿ ಯಾವತ್ತ, ಗೆಳತರಿಗೆಲ್ಲ ಮನಸ್ಸಿಟ್ಟ ಹೇಳಿ ಜೀವನದ ಲವರಂತ, ಗೆಳತರಿಗೆಲ್ಲ ಮನಸ್ಸಿಟ್ಟ ಹೇಳಿ ಜೀವನದ ಲವರಂತ.
ಸೊಡ್ಡಡಿ ನೋಡೋಣ.
ನಾ ಕೊಟ್ಟ ಮುಗುಬಟ್ಟ ತಗದೇನ, ಜೀವನದ ಪ್ರೀತಿ ಉಗದೇನ, ನಾ ಕೊಟ್ಟ ಮುಗುಬಟ್ಟ ತಗದೇನ, ಜೀವನದ ಪ್ರೀತಿ ಉಗದೇನ.
ಎಷ್ಟ್ ಹೊಲಸದಿರಿ.
ಲಾ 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 ಲಾ.
ಕಣ ಏಸ್ ಮಾಡಿರಿ?
ಬಾ, ಮೂರು ಮಂದಿ ಕೂಡಿ ಹೋಗಿ ನಮ್ಮ ಅಪ್ಪನ ಒಪ್ಸಿ ಬಿಡು.
ಕಣ ಏಸ್ ಮಾಡಿರಿ?
ಹೌದು, ಮೊದಲ್ ನನಗೆ.
ಏ
ಅದಾವೇನ್ರಿ?
ಆರತ್ ಹೇಳ್ಯಾರ ಲೋ ಮರ, ಕಣ ಎಸ್ ಸಾರ ಕೇತಿ ಆರತ್ ಹೇಳ್ಯಾರ ಆರು.
ಎಷ್ಟ್ ಹೊಲಸದಿರಿ.
ಎಸ್ ಸರ ಕೇತಿ ಬರೇ ಕಣ ಎಸ್ ಮಾಡ್ರಿ, ಕಣ ಎಸ್ ಮಾಡ್ರಿ. ಆರತ್ ಹೇಳ್ಯಾರಲ್ಲ ಬಾಯಿಲಿ ಆಗಲಿ.
ಏ, ನಾವು ಚೀಲ ಒತ್ತುದು ಬಿಟ್ಟಿದೆವು.
ಹಂದಿ ಹಿಡಿತೀರೇನ್ರಿ?
ಕಣ
ಏ ಅಂತ ಇಲ್ಲ, ನಾವು ನಾಯಿ ಹಿಡಿತೇವು. ಎಲ್ಲದಾವನು ಹುಚ್ಚ ಹುಚ್ಚನ ಯಾವೇನು
ಇಲ್ಲದಾವ್.
ಎಷ್ಟ್
ಒಂದ್
ಎಲ್ಲ.
ಹೊಲಸದಿರಿ.
ಇವ ಒಂದ್ ಎರಡ್ ಮೂರ್ ನಾಯಿ.
ಹಳದಾಗ ಅವ.
ನೀವು ಹುಚ್ಕೊಂಡೇನ್ರಿ? ನೀವು ಹುಚ್ಕೊಂಡೇನ್ರಿ?
ಏ
ಏ ಶಾಣ್ಯ,
ಶಾಣೆ ಗಂಡಿ ಬೆಳಗ್ಗೆ ಸಿಗಪ್ಪ ಯಪ್ಪ ನೀನು. ಏನ್ ಹೇಳ
ನೂಸ್ತೈತನ ನೂಸ್ತೈತನ?
ಇಲ್ಲ ಇಲ್ಲ, ನೋವಾಗತೈತಿ.
ಹೊಳಾಕತ್ತೈತೇನ? ಬರ್ಲಾ?
ಬರ್ತೀಯಾ?
ಟಾಟಾ.
ಬಾಯ್.
ಬಾರಿ ನೂಸ್ತೈತನ?
ಟಾಟ ಟಾಟ್.
ಇಲ್ಲ.